ಡಿಕೆ Shivakumar ಅಷ್ಟು ಸುಲಭವಾಗಿ ಕುತ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಎಲ್ಲದರಲ್ಲೂ ಕೂಡ ತನ್ನ ಪಾತ್ರ ಇರಬೇಕು ಅಂತ ಬಯಸುವಂಥ, ಹಪಹಪಿಸುವಂಥ ನಾಯಕ. ಹೀಗಾಗಿ ಡಿನ್ನರ್ ಮೀಟಿಂಗಿಗೆ ಹೆಂಗೆ ಕಡಿವಾಣ ಹಾಕಬೇಕು, ಒಬ್ಬರಾದ್ಮೇಲೆ ಒಬ್ಬರು ಮಾಡ್ತಾರೆ, ಇದೆಲ್ಲ ಆಗಲ್ಲ ಹೋಗಲ್ಲ. ಹೀಗಾಗಿ ಎಲ್ಲಿಗೆ ಹೋಗಿ ಬಾಯಿ ಮುಚ್ಚಿಸ್ಬೇಕು ಅನ್ನುವಂಥದ್ದು ಗೊತ್ತಾಯಿತು. ನೇರವಾಗಿ ದಿಲ್ಲಿಗೆ ಹೋದರು, ನಾಯಕರನ್ನ ಭೇಟಿ ಮಾಡಿದ್ರು, ಅವ್ರಿಗೆ ಮನವರಿಕೆ ಮಾಡಿಕೊಟ್ರು. ಸ್ವಲ್ಪ ಜೋರಾದ ಶಬ್ದಗಳಲ್ಲೇ ಹೇಳಿದಾರಂತೆ, ಈ ರೀತಿ ಎಲ್ಲ ಆಗ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ, ಕಷ್ಟಪಟ್ಟು ನಾವು ಅಧಿಕಾರ ತಂದೂ ಕೂಡ ಏನು ಪ್ರಯೋಜನ ಇಲ್ಲ ಹಿಂಗಾಗ್ಬಿಟ್ರೆ, ಇನ್ನು ನೋಡಿ ಇನ್ನು ನಿಮ್ಮಿಷ್ಟ ಅನ್ನುವಂಥ ಮಾತನ್ನು ಕೂಡ ಅವ್ರು ನೇರವಾಗಿ ಹೇಳಿದ್ದಾರೆ. ಅದರ ಪರಿಣಾಮ, ಅದರ ಪ್ರಭಾವ ಏನಾಗಿದೆ ನಾವು ನೋಡ್ತಾ ಇದ್ದೀವಿ. ಹರೀಶ್ ನಮ್ಮ ಜೊತೆಗೆ ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಸನ್ನ ಒಂದು ಅದ್ಭುತವಾದಂಥ ಒಂದು ಲೈನ್ ಹೇಳಿದರು. ಇದೇನು ಅಂದರೆ, ಈ BJPಯ ಭಿನ್ನಮತ ಇದೆಯಲ್ಲ, ಅದನ್ನು ಒಂದು ಸಾಲಲ್ಲಿ ಹೇಳ್ಬೋದು, ಆದರೆ ಕಾಂಗ್ರೆಸ್ಸಿಂದು ಒಂದು ಸಾಲಲ್ಲಿ ಹೇಳೋಕ್ಕಾಗಲ್ಲ ಅಂತ. ಕಾಂಗ್ರೆಸ್ಸಿನ ಭಿನ್ನಮತದ ಬಗ್ಗೆ ಒಂದು ಪುಸ್ತಕ ಬರಿಬೋದು ಅಂತ ಅದರ ಅರ್ಥ. ಯಾಕಂದರೆ ಯಾರ ಕೈ ಮೇಲುಗೈ ಆಗಬೇಕು ಅನ್ನುವಂಥ ಈ ಕಾಂಪಿಟೇಷನ್ ಇದೆಯಲ್ಲ, ಅದರಲ್ಲಿ ನಿಜವಾಗಲೂ ಹಸ್ತದ ಕೈ ಕೆಳಗೈ ಆಗಿಬಿಡುತ್ತೆ, ಮೇಲುಗೈ ಆಗಲಿಕ್ಕೆ ಸಾಧ್ಯವಿಲ್ಲ. ಅದು ನಾಯಕರು ಅರ್ಥ ಮಾಡ್ಕೋಬೇಕು. ಇದನ್ನು ಮನಗಂಡನೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಕಡಿವಾಣ ಹಾಕಬೇಕು ಅನ್ನೋದನ್ನು ಯೋಚನೆ ಮಾಡಿನೇ ಡಿಕೆ Shivakumar ದಿಲ್ಲಿಗೆ ಹೋಗಿದ್ದು. ಅಲ್ಲಿಂದ ನೇರವಾಗಿ ಇಲ್ಲಿನ ನಾಯಕರ ಬಾಯಿ ಮುಚ್ಚಿದ್ದಾರೆ. ಎಲ್ಲ ಸಭೆಗಳು ಕೂಡ ಕ್ಯಾನ್ಸಲ್ ಆಗಿವೆ. ಯಾರ್ಯಾರನ್ನ ಭೇಟಿ ಮಾಡಿದರು, ಏನೇನು ಮಾತಾಡಿದರು, ಇದ್ರ ಬಗ್ಗೆ ಹೆಚ್ಚಿನ ವಿವರಗಳೇನು ಹರೀಶ್?
ಹೌದು ರಂಗನಾಥ್, ಈಗ ಕಾಂಗ್ರೆಸ್ನಲ್ಲಿನ ಪರಿಸ್ಥಿತಿ ಸಾಮಾಜಿಕ ನ್ಯಾಯ ವರ್ಸಸ್ ನೈಸರ್ಗಿಕ ನ್ಯಾಯ ಅನ್ನುವಂಥ ನಿಟ್ಟಿನಲ್ಲಿ ಆಗಿರುವಂತಹ ಸ್ಥಿತಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರ ಬಣದಲ್ಲಿರ್ತಕ್ಕಂಥವ್ರು ಸಾಮಾಜಿಕ ನ್ಯಾಯ ನಾಯಕತ್ವ ಬದಲಾವಣೆಯಲ್ಲಿ ಇರಬೇಕು ಅನ್ನುವಂಥದ್ದು ಹೇಳಿದ್ರೆ, ನೈಸರ್ಗಿಕ ನ್ಯಾಯ ನನಗೆ ಕೊಡಿ, ನಾನು ಪಕ್ಷದ ಅಧ್ಯಕ್ಷನಾಗಿ ಅಧಿಕಾರಕ್ಕೆ ತಂದಿದ್ದೇನೆ, ಆ ನಾಯಕತ್ವ ನನಗೆ ಸಿಗಬೇಕು, ನಾನು ಮುಂದಿನ ಒಂದು ಪ್ರಮುಖ ಹುದ್ದೆಗೆ ನಾನು ಆಕಾಂಕ್ಷಿ ಆಗಿದ್ದೇನೆ ಅನ್ನುವಂತಹದ್ದು ಡಿಕೆ Shivakumar ಅವರ ವಾದ. ಇದು ಪ್ರಮುಖವಾಗಿ ರಾಜ್ಯದಲ್ಲಿ ಪ್ರತಿಧ್ವನಿಸ್ತಾ ಇದೆ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಪ್ರತಿಧ್ವನಿಸ್ತಾ ಇರುವಂತಹದ್ದು. ನೇರವಾಗಿ ವಿದೇಶದಿಂದ ಡಿಕೆ Shivakumar ಅವರು ದೆಹಲಿಗೆ ಬರ್ತಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದಿರುತ್ತೆ. ಆ ಒಂದು ನೆಪದಲ್ಲಿ ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಆಗ್ತಾರೆ. ವೇಣುಗೋಪಾಲ್ ಅವ್ರನ್ನ ರಾತ್ರಿ ಭೇಟಿ ಆಗ್ತಾರೆ. ಮೊನ್ನೆ ರಾತ್ರಿ ಭೇಟಿಯಾಗಿ ಸುದೀರ್ಘವಾದಂತಹ ಮಾತುಕತೆಯನ್ನು ನಡೆಸ್ತಾರೆ. ರಾಜ್ಯದಲ್ಲಿ ಏನಾಗ್ತಿದೆ, ಪಕ್ಷದಲ್ಲಿ ಏನಾಗ್ತಿದೆ, ನಾವು ಸೈಲೆಂಟ್ ಆಗಿದ್ದೀವಿ ಅನ್ನುವಂತಹ ಕಾರಣಕ್ಕೋಸ್ಕರ ಈ ರೀತಿಯೆಲ್ಲ ಆಗ್ತಿದೆ. ನಾನು ಒಂದ್ ವೇಳೆ ಸಭೆ ಮಾಡಬೇಕು ಅಂತಾದ್ರೆ, ನಾನು ಒಂದಷ್ಟು ಶಾಸಕರುಗಳನ್ನ ಸೇರಿಸಿ ಸಭೆ ಮಾಡಬೇಕು ಅಂತಂದ್ರೆ ನನಗೂ ಅವಕಾಶ ಇದೆ, ನಾನು ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿ ಮಾಡ್ಕೊಳಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಎಚ್ಚರಿಕೆಯ ಮಾತನ್ನ ಡಿಕೆ Shivakumar ಅವರು ಹೇಳಿದ್ದಾರೆ ಅನ್ನುವಂತಹದ್ದು. ಈಗ ಸಿಎಂ ಸೇರಿದ್ದಾರೆ, ಸಭೆಯನ್ನ ಸೇರಿದ್ದಾರೆ, ಆ ನಂತರ ಪರಮೇಶ್ವರ್ ಅವರು ಕೂಡ ಸಭೆಯನ್ನ ಸೇರ್ತಾ ಇದ್ದಾರೆ. ಇದು ಬೇರೆ ಸಂದೇಶ ಹೋಗ್ತಿದೆ, ಪಕ್ಷದ ಕಾರ್ಯಕರ್ತರಿಗೆ ಬೇರೆ ಸಂದೇಶ ಹೋಗ್ತಿದೆ, ಇತರ ಶಾಸಕರುಗಳಿಗೆ ಬೇರೆ ಬೇರೆ ಸಂದೇಶ ಹೋಗ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ KC Venugopal ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ತಕ್ಷಣ KC Venugopal ಅವರು ಪರಮೇಶ್ವರ್ ಅವರಿಗೆ ಸುರ್ಜೇವಾಲ ಅವರಿಗೆ ಸೂಚಿಸ್ತಾರೆ, ಈ ಒಂದು ಸಭೆಗಳು ಏನ್ ನಡೀತಾ ಇದೆ ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೇರವಾಗಿ ಸುರ್ಜೇವಾಲ ಅವರು ಪರಮೇಶ್ವರ್ ಅವರಿಗೆ ಕರೆ ಮಾಡಿ ಈ ಒಂದು ಏನ್ ಸಭೆಯನ್ನ ಮಾಡ್ತಾ ಇದ್ದೀರಿ ಇದನ್ನ ನೀವು ನಿಲ್ಲಿಸಬೇಕು, ಮುಂದೂಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಪರಮೇಶ್ವರ್ ಅವರು ಕೂಡ ಅದೇ ರೀತಿಯಾಗಿ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಡಿ.ಕೆ. ಶಿವಕುಮಾರ್ ಅವರು ಒಂದು ರೀತಿಯಾಗಿ ಸಿದ್ದರಾಮಯ್ಯ ಅವರು ಸಭೆ ಮಾಡಿದಾಗ, ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಸಭೆಯನ್ನ ಮಾಡಿದಾಗ, ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದಾಗ ಅಷ್ಟು ತಲೆಯನ್ನ ಕೆಡಿಸ್ಕೊಂಡಿರ್ಲಿಲ್ಲ. ಅದು ಸಹಜ, ಪೊಲಿಟಿಕಲಿ ಸಹಜ. 4 ಜನ ಕೂತ್ಕೊಂಡು ಊಟ ಮಾಡಿದ್ರೆ ಅದ್ರಲ್ಲಿ ಏನು ವಿಶೇಷ ಇದೆ, ಅದನ್ನ ರಾಜಕೀಯವಾಗಿ ಎಲ್ಲವನ್ನು ನೋಡಬೇಡಿ ಅನ್ನುವಂಥದ್ದು ನಮಗೆ ಹೇಳಿದ್ರು.
ಎಸ್
ಆದ್ರೆ ಯಾವಾಗ ಪರಮೇಶ್ವರ್ ಅವರು ಕೂಡ ಈ ತರದೊಂದು ಸಭೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಸುದ್ದಿ ಬಿತ್ತರಾಯ್ತು, ಆಗ ಡಿ.ಕೆ. ಶಿವಕುಮಾರ್ ಅವರು ಸ್ವಲ್ಪ ಅಲರ್ಟ್ ಆದ್ರು. ನೇರವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಈ ತರದ ಸಭೆಗಳ ಡಿನ್ನರ್ ರಾಜಕೀಯಕ್ಕೆ ನೀವು ಕಡಿವಾಣ ಹಾಕಬೇಕು, ಈ ತರದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡ್ರು. ಆ ಕೆಲಸವನ್ನ ಹೈಕಮಾಂಡ್ ನಾಯಕರುಗಳು ಕೂಡ ಈಗ ಮಾಡಿದ್ದಾರೆ.
ಎಸ್ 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 ಇವತ್ತು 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 ಬೆಳಬೆಳಗ್ಗೆನೆ ನಿಮ್ಮಿಬ್ಬರ ವಿಶ್ಲೇಷಣೆ ನನಗೆ ಬಹಳ ಇಷ್ಟ ಆಯಿತು.
ರಂಗನಾಥ.
ಏನು ಅಂತಂದರೆ, ಅವ್ರು ಹೇಳಿದ್ದೇನು ಅಂತಂದರೆ, ಒಬ್ಬ ಹೇಳಿದ್ದು, ಪ್ರಸನ್ನ ಹೇಳಿದ್ದು, ಇದನ್ನು ಒಂದು ಲೈನಲ್ಲಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. BJPಯ ಭಿನ್ನಮತವನ್ನು ಒಂದು ಲೈನಲ್ಲಿ ಹೇಳ್ಬೋದು, ಆದರೆ ಕಾಂಗ್ರೆಸ್ನ ಒಂದು ಲೈನಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮ ಹರೀಶ್ ತುಂಬ ಚೆನ್ನಾಗಿ ಹೇಳಿದ್ರು. ಸಾಮಾಜಿಕ ನ್ಯಾಯ ಜೊತೆಗೆ ನೈಸರ್ಗಿಕ ನ್ಯಾಯ, ಇದ್ರ ಬಗ್ಗೆ ಚರ್ಚೆ ಶುರುವಾಗಿತ್ತು. ಆದರೆ ಏನು ಅಂತಂದರೆ, ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ ಇವರ ಜಗಳದಿಂದ. ಇವರ ಈ ಸಾಮಾಜಿಕ ನ್ಯಾಯ, ನೈಸರ್ಗಿಕ ನ್ಯಾಯ ಪಕ್ಕಕ್ಕಿಟ್ಟುಬಿಡೋಣ, ರಾಜ್ಯಕ್ಕೆ ಎಷ್ಟು ಅನ್ಯಾಯ ಆಗುತ್ತೆ, ಜನಸಾಮಾನ್ಯರಿಗೆ ಎಷ್ಟು ಅನ್ಯಾಯ ಆಗುತ್ತೆ, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇನ್ನು ಹಾಸನದ ಸ್ವಾಭಿಮಾನಿ ಸಮಾವೇಶದಲ್ಲೂ ಕೂಡ ಡಿಕೆ ಪವರ್ ಅನ್ನು ತೋರಿಸಿದ್ರು. ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಆಗ್ಬಿಡ್ತಾ ಇತ್ತು ಹಾಸನ ಸಮಾವೇಶ. ಅದಕ್ಕೆ ಅಲ್ಲಲ್ಲಲ್ಲಲ್ಲಲ್ಲೇ ಕಡಿವಾಣ ಹಾಕಿಬಿಟ್ರು. ಕೆಲವೇ ಜಿಲ್ಲೆಗಳು ಮಾತ್ರ. ಜೊತೆಗೇನು ಅಂತಂದ್ರೆ ಒಂದಷ್ಟು ಉಸ್ತುವಾರಿ ನೋಡಿಕೊಂಡು ಮೊದಲು ತಮ್ಮ ಬೆಂಬಲಿಗರಿಂದ ದೂರು ಕೊಡಿಸಿ, ತಮ್ಮ ಬೆಂಬಲಿಗರಿಂದ ಮಾತಾಡಿಸಿ, ಅಂದರೆ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಡಿ.ಕೆ. ಶಿವಕುಮಾರ್ ಬಹಳ ಬುದ್ಧಿವಂತ ರಾಜಕಾರಣಿ, ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಕಡೆಗೂ ಕೂಡ ತನ್ನ ಪ್ರಭಾವ ಇರಬೇಕು, ತನ್ನ ಕೈ ಇದೆ ಅಂತ ಗೊತ್ತಾಗಬೇಕು. ಸೊ ಇಂಥವನ್ನೆಲ್ಲ ಮಾಡಿ ಹಾಸನದ ಸ್ವಾಭಿಮಾನಿ ಸಮಾವೇಶದಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ತನ್ನ ಪ್ರಭಾವ ಇದೆ ಅನ್ನೋದನ್ನು ಸಾಬೀತು ಮಾಡಿದರು. ನೀವು ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಈಗ ಈ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಆಯ್ತಪ್ಪ ದಾವಣಗೆರೆಯಲ್ಲಿ, ಅವಾಗ ಇವ್ರು ಹೋಗೋದೇ ಇಲ್ಲ ಡಿ.ಕೆ. ಶಿವಕುಮಾರ್ ಅನ್ನುವಂಥ ಮಾತಿತ್ತು. ಖರ್ಗೆ ಅವರಂತೂ ನಾನು ಬರಲ್ಲ ಬೇರೆ ಬೇರೆ ಕಾರಣಗಳಿಂದ ಅಂತ ಹೇಳಿಬಿಟ್ಟಿದ್ರು ಬಿಡಿ. ಆದರೆ ಡಿ.ಕೆ. ಶಿವಕುಮಾರ್ ಕೊನೆಗೆ ಹೋದರು, ನಾವು ನಿಮ್ಮ ಜೊತೆಗಿದ್ದೀವಿ ಅಂತಂತಂದರು, ಅಲ್ಲೂ ಕೂಡ ತನ್ನ ಪ್ರಭಾವ ಏನು ಅನ್ನೋದನ್ನು ತೋರಿಸಿದ್ರು. ಅದೆಲ್ಲ ಆದಮೇಲೂ ಕೂಡ ಅವ್ರಿಗೆ ಗೊತ್ತಾಯಿತು, ಇದು ಸಂಪೂರ್ಣವಾಗಿ ಇದು ಡಿ.ಕೆ. ಸಿದ್ದರಾಮಯ್ಯನವರ ಕೇಂದ್ರೀಕೃತ ಕಾರ್ಯಕ್ರಮವೇ ಆಗಿ ಹೋಗ್ಬಿಡ್ತು ಅಂತ. ಜೊತೆಗೆ ಈ ಮುಖಾಂತರ ಸಿದ್ದರಾಮಯ್ಯನವರ ಶಕ್ತಿ ಸಾಮರ್ಥ್ಯ ಅನ್ನುವಂಥದ್ದು ಏನು ಅನ್ನೋದು ಜಗಜ್ಜಾಹೀರಾಯಿತು ಅಂತ. ಅದಾದ ಮೇಲಿಂದ ಇಂಥದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಹೀಗಾಗಿ ಹಾಸನದಲ್ಲಿ ಯಾರ್ಯಾರಿಂದ ಏನೇನು ಬಿಗಿ ಬಂದೋಬಸ್ತ್ ಮಾಡಿಸ್ಬೇಕು ಅದನ್ನು ಮಾಡಿಸಿದರು.
ಅದಾದ ಮೇಲೆ ತಾನೇ ಅದರ ಉಸ್ತುವಾರಿಯನ್ನು ವಹಿಸಿಕೊಂಡ್ರು. ನಾನು ಸ್ಟ್ರಾಂಗ್ ಅನ್ನುವಂಥ ಸಂದೇಶವನ್ನು ರವಾನಿಸಿದರು. ಸೊ ಈಗ ಈ ಪರಂ ಅವರ ಕಾರ್ಯಕ್ರಮ ಏನು ರದ್ದಾಗಿದೆಯಲ್ಲ, ಸಭೆ ಏನು ರದ್ದಾಗಿದೆಯಲ್ಲ, ಅದರಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವರ ಪ್ರಭಾವ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ.